Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದ ಗಲಗಲಿ ಪುನರ್ವಸತಿ ಕೇಂದ್ರದಲ್ಲಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆ ಹಾಗೂ ಅನ್ವರಿಯಾ ಅಂಜುಮನ್ ಕಮಿಟಿ ಗಲಗಲಿ ಇವರ ಸಹಯೋಗದಲ್ಲಿ ನಿರ್ಮಿಸಲಾದ ನೂತನಅಂಜುಮನ್ ಶಾದಿ ಮಹಲ್ ಇದರ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಮೌಲಾನ್ ಮುಫ್ತಿ ಜಾಫರ್ ಸಾದಿಕ್, ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷರು, ಬೀಳಗಿ ಮತಕ್ಷೇತ್ರದ ಶಾಸಕ ಜೆಟಿ ಪಾಟೀಲ್, ಉದ್ದಿಮೆದಾರ ತೌಫಿಕ್ ಫಾರತ್ನಳ್ಳಿ, ಆಜಿ ಇಲಾಯಿ ಕಂಗನೊಳ್ಳಿ, ಅನ್ವರ್ ಮುಲ್ಲಾ, ಗಲಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜ್ಯೋತಿ ಮಂಟೂರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಸಚಿವ ಆರ್ ವಿ ತಿಮ್ಮಾಪುರ್, ಶಾಸಕ ಜೆಟಿ ಪಾಟೀಲ್, ತೌಫಿಕ್ ಫಾರತ್ನಳ್ಳಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಲ್ಪಸಂಖ್ಯಾತ ಅಧ್ಯಕ್ಷ ಶಫೀಕ್ ಬೇಪಾರಿ, ಅಂಜುಮಾನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಜಾಕೀರ್ ಹುಸೇನ್ ನದಾಫ್, ಕಾಂಗ್ರೆಸ್ ಮುಖಂಡ ಸಾದಿಕ್ ಬಂಟನೂರ್, ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ್ ತೇಲಿ ಸೇರಿದಂತೆ ಗಲಗಲಿಯ ಗ್ರಾಮದ ಪ್ರಮುಖರು ಹಾಗೂ ಅನ್ವರಿಯ ಅಂಜುಮನ್ ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು. ರಾಜೀವ್ ಪೋತ್ರಾಜ್ ಸಾರಥ್ಯದಲ್ಲಿ Rp News.
ಶ್ರೀಯುತ ನಜೀರ್ ಆಲ್ಕೂರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಅಂಜುಮನ್ ಅನ್ವರ್ ಅನ್ವರಿ ಅಂಜುಮನ್ ಕಮಿಟಿಯ ಕಾರ್ಯದರ್ಶಿ ಆದಂತಹ ಶ್ರೀಯುತ ಅಬ್ದುಲ್ ರಜಾಕ್ ಯರಗಟ್ಟಿ ಅವರಿಗೆ ತೌಶೀಫ್ ನಡಗಟ್ಟಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಅದೇ ರೀತಿ ಇರ್ಫಾನ್ ಅವರಲ್ಲಿ ವಿನಂತಿ.
अस्सलामु अलैकुम वरहमतुल्लाहि वबरकातुहू। भाई अल्हम्दुलिल्लाह, आज के इस आप आए तो बहारों ने लुटा दी खुशबू, फूल तो फूल क्या कांटों से भी आई खुशबू। ಸನ್ಮಾನ್ಯ ಹಿರಿಯರೇ, ಇವತ್ತಿನ ದಿವಸ ನಮ್ಮ ಗಲಗಲಿ ಮುಳಗಡೆ ಪ್ರದೇಶದ ಪುನರ್ವಸತಿ ಕೇಂದ್ರ ಗಲಗಲಿಯಲ್ಲಿ ಒಂದು ಭವ್ಯವಾದ ಶಾದಿ ಮಹಲ್ ಉದ್ಘಾಟನೆ ಸಮಾರಂಭಕ್ಕೆ आगे।
ನಾನು ಬಂದ ತಕ್ಷಣ ಹೇಳಿದೆ ನಾ ಜೆ ಟಿ ಪಾಟೀಲ್ ಸಾಹೇಬ್, ಏನು ಸಾಹೇಬ್ರೆ ಎಷ್ಟು ಚೆನ್ನಾಗಿ ಕಟ್ಸಿದ್ರಿ, ನಾವು ಇಷ್ಟು ದುಡ್ಡು ಖರ್ಚು ಮಾಡಿದ್ರು ಇಷ್ಟು ಚೆನ್ನಾಗಿ ಆಗಿಲ್ಲ. ಇಂಜಿನಿಯರ್ ಯಾರು ಅಂತೇಳಿ ಕೇಳ್ಕೊಂಡೆ ಹೇಳಿದ್ರು ಅವರು ಇಂಜಿನಿಯರ್. ನೋಡಿ, ಗಾಳಿ ಬರೋ ರೀತಿಯಲ್ಲಿ ಮತ್ತೊಂದು ರೀತಿಯಲ್ಲಿ ಕೆಲವು ಕಟ್ಟತಿ ಫುಲ್ ಪ್ಯಾಕ್ ಮಾಡಿ ಕಟ್ಟಿಬಿಟ್ಟಿದ್ರು, ಒದ್ದಾಡ್ತಿದ್ವಿ. ಆದರೆ ಬಹಳ ಅತ್ಯುತ್ತಮವಾದ ಕಟ್ಟಡ ಇಲ್ಲಿ ಆಗಿದೆ. ಈ ಕಟ್ಟಡಕ್ಕೆ ನೀವು ಸಹಾಯ ಮಾಡಂತ ಹೇಳಿದಾಗ ಜೆ ಟಿ ಪಾಟೀಲ್ ಸಾಹೇಬರು ನನಗೆ ಹಣ ಕೊಡ್ತಕ್ಕ ಮಾತು ಕೊಟ್ಟರೆ ಮುಗೀತು. ನಾವು ನಿಮ್ಮ ಮುಂದೆ ಮಾತು ಕೊಡ್ಬೇಕಾದ್ರೆ ಜೆ ಟಿ ಪಾಟೀಲ್ ಸಾಹೇಬ್ರ ಮುಂದೆ ಮಾತು ಕೊಡ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡಬೇಕು. ಯಾಕಂದ್ರೆ ಅವ್ರು ಏನು ಮಾತು ಕೊಡ್ತಾರೆ ಮರ್ಕೊಂಡು ಬಿಡ್ತಾರೆ. ವೀರೇಂದ್ರ ಪಾಟೀಲ್ ವೀರೇಂದ್ರ ಪಾಟೀಲ್ ನಾವು ಶುಗರ್ ಫ್ಯಾಕ್ಟ್ರಿ ಮಾಡಾಕತ್ತೇಳಿ ಕೋಪರೇಟಿವ್ ಫ್ಯಾಕ್ಟ್ರಿ ಮಾಡಕತ್ತಿದ್ವಿ. ದೊಡ್ಡ ಸಮಾರಂಭ ಮಾಡಿ ವೀರೇಂದ್ರ ಪಾಟೀಲ್ ಭಾಳ ಹೊಗಳಿದ್ವಿ ನಾವು. ನಾವು ಏನು ಹೊಗಳಿದ್ರೆ ಏನೋ ರೊಕ್ಕದ ಹ್ಞೂ ಅಂತಾರೆ ಅಂತೇಳಿ ಗುದ್ದಾಡಿ ಗುದ್ದಾಡಿ ಹೊಗಳಿದ್ದೀವಿ. ಪುಣ್ಯಾತ್ಮೆಲ್ಲ ಸಭೆಯಲ್ಲಿ ಎದ್ದು ಮಾತಾಡಕ್ಕೆ ನಿಂತರು, ನಿಮಗೊಂದು ನಯ್ಯಾ ಪೈಸಾ ಕೊಡೋದಿಲ್ಲ ಅಂತ. ಹಂಗ ಜೆ ಟಿ ಪಾಟೀಲ್ರು ಇಲ್ಲ ಅಂದ್ರೆ ಇಲ್ಲ, ಐತ್ ಅಂದ್ರೆ ಐತ್. ಅದಕ್ಕೆ ನಾವು ಏನಾರ ಮಾತು ಕೊಡ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡೇ ಮಾತು ಕೊಡ್ಬೇಕು. ಅಂತಹ ರಾಜಕಾರಣಿಯನ್ನು ನಾವು ಪಡ್ಕೊಂಡಿದ್ದೇವೆ. ತತ್ವ, ಸಿದ್ಧಾಂತ, ಆದರ್ಶ ಅನ್ನೋದು ರಾಜಕೀಯ ಬದುಕಿನಲ್ಲಿ ಬೇಕು. ಅದಕ್ಕೆ ನಾ ಇವತ್ತು ಮನೆಗೆ ಹೋದಟ್ನಾಗ ಒಂದು ವಿಚಾರ ಮಾಡ್ಕೊಂಡು ಬಂದೆ. ನಾ ಕೇಳಿದೆ, ಗಲಗಲಿ ಫಂಕ್ಷನ್ನು ಇಲ್ಲಿ ಜನ ಬಂದಾರೋ ಏನು ಗಲಗಲಿಯವ್ರು ಬಂದಾರೋ ಸಾಹೇಬ್ರ ಅಂತಂದೆ. ನೀವು ಅವರು ಕೂಡಲೇ ಕರೆಕ್ಟ್ ಟೈಮ್ಗೆ ಬಂದು ಇಲ್ಲಿ ಕೂತೀರಿ ಅಂದ್ರೆ ನಿಮ್ಮ ಶಾಸಕರು ಹೆಂಗದಾರ ನೀವು ಹಂಗೆ ಅದಿರಿ ಅನ್ನಂಗೆ ಆತು ನನಗೆ. ನಾನು ಬೇರೆ ಕಡೆ ಫಂಕ್ಷನ್ಗೆ ಹೋದಾಗ ಬರಾಕತ್ತಾರೆ, ಜನ ಬರಾಕತ್ತಾರೆ, ಇನ್ನೊಂದು ಐದು ನಿಮಿಷ ತಡ್ರಿ, ಇನ್ನೊಂದು ಹತ್ತು ನಿಮಿಷ ತಡ್ರಿ ಅಂತಿರ್ತಾರೆ. ಯಾಕಂದ್ರೆ ನಾವು ಲೇಟ್ ಆಗಿಬಿಡ್ತೀವಿ. ಆದರೆ ನೀವು ಈ ರೀತಿ ಅಚ್ಚುಕಟ್ಟ ಒಂದು ಸಭೆ ಇವತ್ತು ಆಗ್ತಾ ಇದೆಯಲ್ಲ, ಇದು ಸಂತೋಷ ತರ್ತಕ್ಕಂಥ ವಿಷಯ. ಹಾಗೆ ಅಂತ ಹೇಳಿ ಜೆ ಟಿ ಪಾಟೀಲ್ ಸಾಹೇಬ್ರು ಕೇಳಿದೆ ನಾನು, ಮತ್ತು ಇದಕ್ಕೆ ಏನೇನು ಮಾಡಿದ್ರಿ ಸಾಹೇಬ್ರ, ಮತ್ತು ನಾನು ಮಾತಾಡೋಕೆ ಒಳಗೆ ಹೋಗ್ಬೇಕಲ್ಲ, ಇನ್ನೊಂದು ಐವತ್ತು ಲಕ್ಷ ಕೊಡ್ಸೋನು, ನೀವು ಅಷ್ಟು ಬರಬೇಕು ಅಂತ ಹೇಳಿ. ನೋಡಿ, ಅವ್ರ ಕಾನ್ಫಿಡೆಂಟ್ ಹೆಂಗೆ, ಇನ್ನೊಂದು ಐವತ್ತು ಲಕ್ಷ ಕೊಡಿಸ್ಬೇಕಾಗತ್ತೆ, ಯಾಕಂದ್ರೆ ಮಾತು ಕೊಟ್ಟಿದ್ದಾರೆ. ಆ ಬದ್ಧತೆಯನ್ನು ತೋರಿಸ್ತಕ್ಕಂಥ ವ್ಯಕ್ತಿ ಜೆ ಟಿ ಪಾಟೀಲ್. ನಮಗೆಲ್ಲರೂ ಆದರ್ಶ ವ್ಯಕ್ತಿ.
ಪಾರ್ಲಿಮೆಂಟ್ ಚುನಾವಣೆ ನೀವು ಮಾಡಿದ್ರೆ, ದೊಡ್ಡವರು ಮಾಡಿದ್ರೆ ನಮ್ಗೆ ಇನ್ನೂ ಒಂದು ಐದಾರು ಸೀಟ್ ಬರ್ತಿದ್ವು. ಈ ಸಲ ನಮ್ಮ ರಮೇಶ್ ಹೇಳಿದ, ನನ್ನ ಚುನಾವಣೆ ಒಂದು ಕೆಲಸ ಸೋಲು ಆರಿಸಿ ಗಳಿಸಿದ್ದು ಹತ್ತು ಸಾವಿರ ಕೊಡ್ತಾನೆ ಅಂತ ಹೇಳಿ ಅಡ್ಡಿಲಿ ಕೇಳಬಾರ್ದು ಹೇಳ್ತೀನಿ. ಪಾರ್ಲಿಮೆಂಟ್ ಚುನಾವಣೆ ಹಿಂಗೆ ಮಾಡಿದ್ರಲ್ಲ, ಎಲ್ಲಿ ನಮ್ಗೆ ಒಂದು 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 ಕೂದಲೆಷ್ಟು ನಮ್ಗೆ ತೊಂದರೆ ಆಗಲಿಲ್ಲ, ಎಲ್ಲಿ ಒಂದು ಪಟ್ಟಿ ಕೇಳಿಲ್ಲ, ರೊಕ್ಕ ಕೇಳಿಲ್ಲ, ವಾಲಂಟಿಯರ್ ಆಗಿ ವೋಟ್ ಮಾಡಿಸಿದ್ರಿ, ವಾಲಂಟಿಯರ್ ಆಗಿ ವೋಟ್ ಹಾಕಿಕೊಂಡ್ರೆ. ಇಷ್ಟು ಆ, ಖಡಾಖಂಡಿತವಾಗಿ ಪಾರ್ಲಿಮೆಂಟ್ ಚುನಾವಣೆ ಮಾಡಿದ್ರಲ್ಲ, ಈ ರೀತಿ ಪ್ರತಿಯೊಂದು ಚುನಾವಣೆ ಆಗಬೇಕು ಅನ್ನುವಂಥ ಮಾತನ್ನು ಸಹಿತ ನಾನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇವತ್ತು ಏನು ನಿಮ್ಮ ಬೇಡಿಕೆಗಳದಾವ ಇಟ್ಟಿದ್ದೀರಿ, ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಯಾಕಂದ್ರೆ ನೀವು ಹಂಗೆ ಬರೋರಿ ಊಟ ಮಾಡಿ ಹೋಗ್ರಿ ಅಂತ ಹೇಳಕತ್ತಾರೆ ನಮ್ಮ ಅನ್ವರ್. ಏನು ಫಿಶ್ ವ್ಯವಸ್ಥೆನೋ ಚಿಕನ್ ವ್ಯವಸ್ಥೆನೋ ಗೊತ್ತಿಲ್ಲ, ಎರಡೂ ಅದಾವ, ಎರಡೂ ತಿನ್ಬೇಕು ನೀವು. ಅದಕ್ಕೆ ಊಟ ಮಾಡಿ ಮತ್ತೆ ತಿಮ್ಮಾಪುರ ಸಾಹೇಬ್ರ ಕಡೆಯಿಂದ ಕುಡಿ ನೀರಿಂದು ಐದು ತಾಲೂಕು, ನಮ್ಮ ಬಾಗಲಕೋಟೆ ಜಿಲ್ಲೆ ಐದು ತಾಲೂಕುಗಳಲ್ಲಿ ಪ್ರತಿ ಮನೆ ಮನೆಗೆ ಏನು ಇವತ್ತು ಜೆ ಜೆ ಮುಖಾಂತರ ಮನೆ ಕನೆಕ್ಷನ್ ಕೊಡ್ತಾರಲ್ಲ, ಅದಕ್ಕೆ ನೀರು ಪೂರೈಸಿ ಪೂರೈಕೆ ಆಗುವಂಥ ಒಂದು ಯೋಜನೆ ಇದೆ. ಅದರ ಒಂದು ಜೆ ಜೆ ಎಮ್ ಕೆಲಸ ಸರಿಯಾಗಿಲ್ಲ. ನಮ್ಮ ಎಸ್ಟಿಮೇಟ್ ಕೆಲವು ಚರ್ಚೆ ಆಗಿದೆ, ಲೋಕಾಯುಕ್ತಕ್ಕೆ ಹಾಕಬೇಕನ್ನುವಂಥ ಒಂದು ಚರ್ಚೆನೂ ಆಗಿದೆ. ನೋಡ್ಬೇಕು, ಪ್ರತಿಯೊಂದು ಹಳ್ಳಿಗಳಲ್ಲಿ ಅಭ್ಯಾಸ ಮಾಡಿ ಎಷ್ಟು ಪ್ರಮಾಣದಲ್ಲಿ ಒಳ್ಳೆಯ ಕೆಲಸ ಮಾಡಿದ ನೋಡಿ ನಂತರ ನಾವು ಎಸ್ಟಿಮೇಟ್ ಅಂದಾಜು ಸಮಿತಿ ಅಂತ ತೀರ್ಮಾನ ತಗೋತೀವಿ ಅನ್ನುವಂಥ ಮಾತನ್ನು ಸಹಿತ ಹೇಳೋದ್ರ ಜೊತೆಗೆ ಎರಡು ಮೂರು ಮಾತುಗಳನ್ನು ಅವರು ಕೊಟ್ಟಿದ್ದಾರೆ. ಅವ್ರ ಮಾತು ಕೊಟ್ಟಾರಂದ್ರೆ ಅವರು ತಿಮ್ಮಾಪುರವರು ಮೊದಲಿಗತೆ ಆಗಲಿ ಈಗಾಗಲಿ ಯಾವಾಗ ನೋಡ್ತೀನಿ, ಅವರು ಮಾತು ಕೊಡ್ಬೇಕಾದ್ರೆ ವಿಚಾರ ಮಾಡಿ ಕೊಡ್ತಾರೆ. ಇವತ್ತು ನಿಮಗೆ ಐವತ್ತು ಲಕ್ಷ ರೂಪಾಯಿ ಏನಾರ ಮಾಡಿ ನಿಮ್ಗೆ ಐವತ್ತು ಲಕ್ಷ ಕೊಡಿಸುವಂತ ಅವ್ರ ನೇತೃತ್ವದಲ್ಲಿ ಕೊಡಿಸುವಂಥ ಕೆಲಸ ಇಬ್ಬರು ಪ್ರಯತ್ನ ಮಾಡ್ತೀವಿ. ಆಮೇಲೆ ಎರಡನೇದು ಎರಡನೇದು ಬೇಡಿಕೆ ಒಂದು ಸ್ಕೂಲ್ ಸಲುವಾಗಿ ಇಟ್ಟಿದ್ದಾರೆ, ಹೈಸ್ಕೂಲ್. ವಿದ್ಯಾರ್ಥಿಗಳು ಇರ್ಲಿಕ್ಕೆ ಯಾಕೆ ಸಲುವಾಗಿ ನೀವು ನಾ ಪ್ರಶ್ನೆ ನಿಮ್ಗೆ ನೇರವಾಗಿ ಕೇಳ್ಬೇಕಾದ್ರೆ.
ನಾವು ನೋಡಿದ್ದೀವಿ ತಮ್ಮ ಶಾಸಕರ ಕೆಲಸವನ್ನು ಮಾಡಿದ್ದು ಮತ್ತು ತಮ್ಮ ಶಾಸಕರು ಜಿ ಟಿ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಆರ್ ಬಿ ತಿಮ್ಮಾಪುರ್ ಸಾಹೇಬರು ಎಷ್ಟು ಕ್ರಿಯಾಶೀಲ ಅದಾರು. ಯಾಕಂದ್ರೆ ಯಾವುದು ಕೆಲಸವನ್ನು ಹೇಳ್ತಾರ ಅದನ್ನು ಮಾಡೇ ತೀರ್ತಾರ ಅನ್ನುವಂಥದ್ದು ಒಂದು ಯಾಕಂತಂದ್ರೆ ಇಬ್ಬರು. ಮತ್ತ ನಮ್ಮ ಸೌಭಾಗ್ಯ ಅನ್ನುವಂಥದ್ದು ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಮೈನಾರಿಟಿಗೆ, ಅಲ್ಪಸಂಖ್ಯಾತರಿಗೆ ವಿಶೇಷ ಪ್ರೀತಿ ಇರುವುದು ಯಾವ್ದು ಐತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಮತ್ತು ಅದರೊಳಗೆ ವಿಶೇಷ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮೆಚ್ಚುವಂತದ್ದು ಆರ್ ಬಿ ತಿಮ್ಮಾಪುರ್ ಸಾಹೇಬರಾಗಲಿ, ನಮ್ಮ ಹಳ್ಳಿ ರಾಜಕಾರಣಿ ನಾವು ಹುಟ್ಟುಕಿಂತ ಮೊದಲಿಂದ ನಾವು ಕೇಳ್ಕೊತ ಬಂದೀವಿ, ಹುಟ್ಟಾಗಿ ಸಣ್ಣವರಿದ್ದಾಗ ಜಿ ಟಿ ಪಾಟೀಲ್ ಸಾಹೇಬರದ ಹೆಸರು. ಅವರು ಇಬ್ಬರು ನಮ್ಮ ಸಮಾಜ ಮೇಲೆ ಎಷ್ಟು ಪ್ರೀತಿ ಅದಾರಪ್ಪ ಅಂದ್ರ, ಈಗಾಗಲೇ ಹೇಳಿದ್ರು, ನಮ್ಮ ಸಮಾಜಕ್ಕಿಂತ ಹೆಚ್ಚು ನಿಮ್ಮ ಸಮಾಜ ಏನೈತಿ ನನ್ನ ಕಾಯಂ ಬೆಳೆದೈತಿ ಅಂತ ಹೇಳಿ ಜಿ ಟಿ ಪಾಟೀಲ್ ಸಾಹೇಬ್ರು ಏನ್ ಹೇಳಿದ್ರ, ನಮ್ಮ ಆ ವಿಷಯ ತಮ್ಮ ಧನ್ಯವಾದ ಹೇಳಕ್ ಬಯಸ್ತೀನಿ ಸಾಹೇಬ್ರೆ. ಮತ್ತು ಈ ಭವನಕ್ಕ ಅವ್ರ ಸಾಹೇಬರ ಐವತ್ತು ಲಕ್ಷ ಕೊಟ್ಟರು, ನೀವು ಇಷ್ಟು ದೊಡ್ಡ ಪ್ರಮಾಣ ಕಟ್ಸಿರಿ, ಮತ್ತು ಮುಂದಿನ ಇದಕ್ಕೂ ನಾವು ಕೊಡ್ತೀವಿ ಅಂತ ಹೇಳಿ ಅವರು ಹೇಳಿದ್ರು. ಮತ್ತು ಇದಕ್ಕ ಕಬ್ರಸ್ತಾನದ ವಿಷಯ ಒಂದು ಹೇಳಿದ್ರು, ಅದಕ್ಕೂ ಸಾಹೇಬರು ಆ, ನಾವು ಮತ್ತ ಜಿ ಟಿ ಪಾಟೀಲ್ ಸಾಹೇಬರು ಕೂಡಿ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಅದಕ್ಕೂ ಬಹಳ ಖುಷಿ ಆಯ್ತು. ಮತ್ತು ಇದನ್ನ ತಮ್ಮದ ಇದನ್ನೇನ ಅಂಜುಮನ್ ಇಸ್ಲಾಂದ ತಾವೇನ್ ಮಾಡಿರಿ ನೋಡಿ ನಮಗೂ ನಮ್ಮ ಜಾಕೀರ್ ಲಾಬ್ ಸಾಹೇಬ್ರಿಗೂ ಬಹಳ ಖುಷಿ ಆಯ್ತು. ಯಾಕೆ ನಮ್ಮದು ಒಂದು ಜಾಗ ಐತಿ, ಬರುವಂತ ದಿನಗಳಲ್ಲಿ ನಾವು ಸಾಹೇಬ್ರ ಮನವಿ ಕೊಟ್ಟಿವಿ, ಇದ್ರಾಗ ನೋಡಿ ವಿಷಯ ನಾವು ಮಾಡ್ಬೇಕಂತೇಳಿ ನಮಗೂ ಒಂದು ಆಸೆ ಹುಟ್ಟಿದ್ರು ಅಂತ ಮಾತುಗಳನ್ನ ನಾನು ಹೇಳಕ್ ಬಯಸ್ತೀನಿ. ಮತ್ತ ಸಾಹೇಬ್ರ ಬೇಕಾದಷ್ಟ ಇದಿದ್ರು ಬೇಕಾದ ಕಾರ್ಯಕ್ರಮ ನಮ್ಮ ಜಮಖಂಡಿಯಲ್ಲಿ ಆರ್ ಬಿ ತಿಮ್ಮಾಪುರ ಸಾಹೇಬರು ಯಾವತ್ತೂ ಬಂದೇ ಬರ್ತಾರ. ಮತ್ತು ವಿಶೇಷವಾದಂದ್ರ ಈಗ ನಿನ್ನೆವರೆಗಾಗಿ ಒಂದು ಸುಮಾರು ಒಂದು ತಿಂಗಳಿಂದ ರಂಗೋತ್ಸವದ ಕಾರ್ಯಕ್ರಮದ ಎಲ್ಲ ಕಡೆ ಚರ್ಚೆ ನಡೆದಿತ್ತು. ಆ ಎಲೆಕ್ಷನ್ ನಲ್ಲಿ ಸಾಹೇಬರದ ಪರವಾಗಿ ಎಲ್ಲಾರು ಕಾರ್ಯಕರ್ತರು ಎಲ್ಲರೂ ಕೂಗನ್ನು ಕೊಟ್ಟಿದ್ರು, ಆರ್ ಬಿ ತಿಮ್ಮಾಪುರ ಸಾಹೇಬ್ ಬರ್ತಿ ಬರ್ತಾರ ಮತ್ತ ರಂಗೋತ್ಸವ ಮಾಡೇ ತೀರ್ತಾರ ಅಂತೇಳಿ. ಅದು ರಂಗೋತ್ಸವ ಏನಾಗೈತಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಹೆಸರು ಬರುವಂತ ಹಿಸ್ಟಾರಿಕಲ್ ಕಾರ್ಯಕ್ರಮ ಯಾವ್ದು ಆಗೈತೆ ಅಂದ್ರೆ ರಂಗೋತ್ಸವ ಸಾಹೇಬ್ ಆರ್ ಬಿ ತಿಮ್ಮಾಪುರ ಸಾಹೇಬ್ ಮಾಡೋದು ಅಂತ ಹೇಳೋದು. ಯಾಕಂದ್ರ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಆಗುವಂತ ಕಾರ್ಯಕ್ರಮ ಮೈಸೂರು ದಸರಾದ ಹೆಂಗ್ ನಡೀತಿತ್ತ ಹಂಗ ನಮ್ಮಲ್ಲಿ ಮೂರ್ ದಿವಸ ಸಾಹೇಬ್ರ ಅಲ್ಲಿ ನೋಡಿದ್ವಿ ಅಂದ್ರ ಇಷ್ಟು ಚಂದ ಅನಿಸ್ತಾ ಇತ್ತು. ಮೈಸೂರಾಗ ಹೋಗಿ ಹೆಂಗ ದಸರಾ ನೋಡ್ತೀವಲ್ಲ ಹಂಗ ಮುಧೋಳನಲ್ಲಿ ಈ ಕಾರ್ಯಕ್ರಮವನ್ನು ಸಾಹೇಬ್ರ ಏನ್ ಮಾಡಿ ತೋರಿಸಿದ್ರು, ಅದಕ್ಕೆಲ್ಲರೂ ಬಹಳಷ್ಟು ಖುಷಿಯಾಗಿದ್ದಾರೆ. ಮತ್ತ ನಮ್ಮ ಕರ್ನಾಟಕದ ನಮ್ಮ ಬಾಗಲಕೋಟೆ ಜಿಲ್ಲೆದ ಹೆಸರ ನಮ್ಮ ಕರ್ನಾಟಕದಲ್ಲಿ ಮಿಂಚು ಅಂತ ಸಾಹೇಬ್ರ ಆರ್ ಬಿ ತಿಮ್ಮಾಪುರ ಸಾಹೇಬ್ ಮಾಡ್ಯಾರ ಅನ್ನೋ ಮಾತುಗಳನ್ನ ನಾನು ಹೇಳಕ್ ಬಯಸ್ತೀನಿ. ಮತ್ತು ನಮಗ ಆಗಲೇ ನಮ್ಮ ಜಿ ಟಿ ಪಾಟೀಲ್ ಸಾಹೇಬ್ರು ಅಂದ್ರು, ಅವರು ನಮ್ಮ ಶಿಷ್ಯನ, ಆದ್ರೆ ಆರ್ ಬಿ ತಿಮ್ಮಾಪುರ ಸಾಹೇಬ್ರದ ತೌಫಿಕ್ ಶಿಷ್ಯ ಅಂತ ಹೇಳಿ ಅಂದ್ರೆ ನಮ್ಗೆ ಬಹಳ ಖುಷಿ ಅನಿಸ್ತೈತಿ. ಸಾಹೇಬ್ರು ಶಿಷ್ಯ ಆಗಾಕ ನಾನು ಬಹಳ ಖುಷಿ ಪಡ್ತೀನಿ ಅನ್ನೋ ಮಾತುಗಳನ್ನ ಹೇಳುತ್ತಾ ಮತ್ತೆ ಮಾತಾಡ.